ಪ್ರೀತಿಯ ಅರ್ಥ ಹೇಳು ಪ್ರಿಯ, ಪ್ರೀತಿಯಂದರೇನು ಪ್ರಿಯ? ಪ್ರೀತಿಯ ಅರ್ಥ ಹೇಳು ಪ್ರಿಯ, ಪ್ರೀತಿಯಂದರೇನು ಪ್ರಿಯ? ಅರ್ಥ ಹೇಳು ಪ್ರಿಯ, ಅರ್ಥ ಹೇಳು ಪ್ರಿಯ. ಅಂದಕ್ಕೆ ಗಂಧವ ತೇಯುವುದೇ, ಒಲವಿನ ಮೇವಿಗೆ ಕಾಯುವುದೇ, ಚೆಲುವಿನ ಕನಸಿಗೆ ಹಾಯುವುದೇ, ನೋವಲೆದೆಯೊಳು ಬೇಯುವುದೇ? ತಿಂಗಳ ಚುಕ್ಕಿ ಕಂಗಳ ಕುಕ್ಕಿ ಅಂಗಳದಲ್ಲಿ ತೇಲುವುದೇ, ಅಂಗಿನಲಿ ನಿನ್ನಂಗದಲ್ಲಿ ಸಂಗದಲ್ಲಿ ನಾ ಸೋಲುವುದೇ? ಪ್ರೀತಿಯ ಅರ್ಥ ಹೇಳು ಪ್ರಿಯ, ಪ್ರೀತಿಯಂದರೇನು ಪ್ರಿಯ? ಪ್ರೀತಿಯ ಅರ್ಥ ಹೇಳು ಪ್ರಿಯ, ಪ್ರೀತಿಯಂದರೇನು ಪ್ರಿಯ? ಅರ್ಥ ಹೇಳು ಪ್ರಿಯ, ಅರ್ಥ ಹೇಳು ಪ್ರಿಯ. ಬಂಧನದಲ್ಲಿನ ಬಾಳುವುದೇ, ಬಿಂದುವಿನಲ್ಲಿನ ತಾಳುವುದೇ, ಅಂದಿನ ಮಾತಿನ ಚಂದನದಲ್ಲಿ ಮಿಂದು ಮಿಂದು ನನೇಳುವುದೇ, ಮಗುವನು ಇತ್ತು ಮೆರೆಯುವುದೇ, ನಗುವನು ತೆತ್ತು ಸರಿಯುವುದೇ, ಹಗೆಯನ್ನು ಹೀರಿ ಹೊಗೆಯನ್ನು ತೂರಿ ಬಗೆ ಬಗೆಯಾಗಿ ಉರಿಯುವುದೇ? ಪ್ರೀತಿಯ ಅರ್ಥ ಹೇಳು ಪ್ರಿಯ, ಪ್ರೀತಿಯಂದರೇನು ಪ್ರಿಯ? ಪ್ರೀತಿಯ ಅರ್ಥ ಹೇಳು ಪ್ರಿಯ, ಪ್ರೀತಿಯಂದರೇನು ಪ್ರಿಯ? ಅರ್ಥ ಹೇಳು ಪ್ರಿಯ, ಅರ್ಥ ಹೇಳು ಪ್ರಿಯ, ಹೇಳು ಪ್ರಿಯ, ಅರ್ಥ ಹೇಳು ಪ್ರಿಯ, ಹೇಳು ಪ್ರಿಯ, ಅರ್ಥ ಹೇಳು ಪ್ರಿಯ. ಪ್ರೀತಿಯ ಅರ್ಥ ಹೇಳು ಪ್ರಿಯ, ಪ್ರೀತಿಯಂದರೇನು ಪ್ರಿಯ? ಪ್ರೀತಿಯಂದರೇನು ಪ್ರಿಯ? ಈ ಪ್ರೀತಿಯಂದರೇನು ಪ್ರಿಯ? ಈ ಪ್ರೀತಿಯಂದರೇನು ಪ್ರಿಯ? ಈ ಪ್ರೀತಿಯಂದರೇನು ಪ್ರಿಯ?